ನಮಸ್ಕಾರ ಫ್ರೆಂಡ್ಸ್, ನಾನು ತುಂಬ ದಿನ ಆಯಿತು ವಿಡಿಯೋ ಮಾಡಿರಲಿಲ್ಲ. ಏನೋ ಒಂದು ಮಾತಾಡಬೇಕು, ಏನೋ ಒಂದು ಮೆಸೇಜ್ ಕೊಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಹಾಗೆ ನಂದು ಮಿಕ್ಸಿ ತುಂಬ ಗಲೀಜಾಗಿತ್ತು, ಹಾಗೆ ಇದನ್ನು ಮಾತಾಡ್ ಮಾಡ್ಕೊತ ನಿಮ್ಮ ಹತ್ರ ಮಾತಾಡೋಣ ಅಂದ್ಕೊಂಡೆ. ಇತ್ತೀಚೆಗೆ ಸ್ವಲ್ಪ ನ್ಯೂಸ್ಗಳು ನೋಡಿ ನನಗೆ ತುಂಬಾ ಬೇಜಾರಾಯಿತು. ಯು ಪಿಯಲ್ಲಿ ಒಬ್ಬಳು ಹುಡುಗಿನ ಅವ್ರ ಮಗನ ಮುಂದೆನೇ, ಆ ಮಗನ ಮಗ ಆರು ವರ್ಷ ಹುಡುಗ, ಅವನ ಮುಂದೆನೇ ಅವಳನ್ನು ಈ ಸುಟ್ಟಾಕಿದ್ದಾರೆ ವರದಕ್ಷಿಣೆ ಕೇಸಲ್ಲಿ. ತುಂಬಾ ಬೇಜಾರಾಯಿತು ನನಗೆ. ಮತ್ತು ಎಲ್ಲದಕ್ಕೂ ಸಮಾಜ ಹೇಗೆ ಹೆಂಗಸರೇ ಕಾರಣ ಅನ್ನೋ ಥರ ಮಾತಾಡ್ತಾರೆ ಅಂತಂದರೆ ಎಲ್ಲ ವಿಷಯದಲ್ಲೂ ಅದು ನನಗೆ ತುಂಬ ಬೇಜಾರು ಅನ್ನಿಸ್ತು. ಅದನ್ನು ಹೇಳ್ಕೊಳ್ಳೋಣ ಅಂತಲೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಿಮಗೆ ಗೊತ್ತು, ನಾನು ವಿಡಿಯೋ ಹಾಕೋದೇ ಬಿಟ್ಬಿಟ್ಟಿದ್ದೀನಿ. ಇವತ್ತೇನೋ ಅದನ್ನು ಶೇರ್ ಮಾಡ್ಕೊಳ್ಳೋಣ, ಹೆಂಗಿದ್ರು ನನಗೇನು ಜಾಸ್ತಿ ಸಬ್ಸ್ಕ್ರೈಬರ್ಸು ಆಗಲ್ಲ, ವ್ಯೂಸು ಬರೋದಿಲ್ಲ ಅಂದ್ಬಿಟ್ಟು ಅದು ಸುಮ್ಮನೆ ನನ್ನ ಸಮಾಧಾನಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದಾಯ್ತಲ್ವ, ವರದಕ್ಷಿಣೆ ಕೇಸ್ ಆಯ್ತಲ್ವ, ಅದಾಗಿದ್ದು ಸ್ವಲ್ಪ ದಿನಕ್ಕೆ ಪೇಪರಲ್ಲಿ ಒಂದು ಆರ್ಟಿಕಲ್ ಬಂತು. ನಮ್ಮ ದೇಶದಲ್ಲಿ ಇವಾಗ ಕಾನೂನುಬದ್ಧವಾಗಿ ನಾವು ವರದಕ್ಷಿಣೆ ತಗೋತಾ ಇಲ್ಲ ಅಂತಲೇ ಹೇಳ್ಬೋದು. ಆದರೆ ವರದಕ್ಷಿಣೆ ಅಂತ ಹೆಸರು ಇಲ್ದಿದ್ರೂ ಬೇರೆ ಬೇರೆ ಹೆಸರುಗಳಲ್ಲಿ ವರದಕ್ಷಿಣೆ ಅನ್ನೋದು ನಡೀತಾನೇ ಇದೆ. ನಮ್ಮ ನಿಮ್ಮ ಮಗಳಿಗೆ ಗಿಫ್ಟ್ ಕೊಡಿ ಅನ್ನೋದಾಗಲಿ, ಟ್ರಿಪ್ ಕಳಿಸ್ರಿ ಅನ್ನೋದಾಗಲಿ, ಕಾರ್ ಕೊಡಿ ಅನ್ನೋದಾಗಲಿ, ಕೊಡಿ ಅನ್ನಲ್ಲ, ನಿಮ್ಮ ಮಗಳಿಗೆ ತಾನೇ ಕಾರು, ನಿಮ್ಮ ಮಗಳಿಗೆ ತಾನೇ ಅದು, ಒಡವೆ ಇಷ್ಟು ಕೊಡಬೇಕು, ಇಷ್ಟು ಗ್ರಾಮ್ ಗೋಲ್ಡ್ ಕೊಡಬೇಕು, ಕೊಡಿ ನಾವು ಕೊಡ್ತೀವಿ. ಇವಾಗ ಹೆಂಗಾಗೋಗಿದೆ ಅಂದರೆ ಏನು ಹೇಳಿಲ್ಲ ಅಂತಂದರೆ ಮದುವೆನೇ ಆಗಲ್ಲ ಹುಡುಗಿರಿಗೆ. ನನಗೂ ಹೆಣ್ಮಕ್ಳಿದ್ದಾರೆ, ಏನು ಮಾಡಬೇಕು ಅಂತಲೇ ನನಗೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಎಲ್ಲರೂ ಹಾಗೆ ಇದ್ದಾರೆ ಇವಾಗ. ನಾವು ಕೊಡಲ್ಲ ಅಂದರೆ ಮದುವೆನೇ ಆಗಲ್ಲ ಅನಿಸುತ್ತೆ, ಆ ಥರ ಆಗ್ಬಿಟ್ಟಿದೆ ಈಗ. ದುಡ್ಡಿಲ್ಲದೆ ನಾವು ಕೊಡೋದಿಲ್ಲ ಅಂತಂದರೆ ಯಾರು ಮದುವೆ ಮಾಡ್ಕೋತಾರೋ ಅನ್ನೋ ಥರ ಲೆಕ್ಕ ಆಗೋಗ್ಬಿಟ್ಟಿದೆ. ಬೇರೆ ಯಾಕೆ ನನ್ನ ಗಂಡನೇ ನಂಬೋದಿಲ್ಲ, ಅದು ಕೊಡಬಾರ್ದು ಅಂತಂದರೆ ಯಾರೇ ಮದುವೆ ಮಾಡ್ಕೋತಾರೆ ಅಂತ ನನ್ನ ಗಂಡನೇ ಫಸ್ಟ್ ಅಂದ್ಬಿಡ್ತಾರೆ. ಹ್ಞೂ ಅದಕ್ಕೆ ತುಂಬ ಬೇಜಾರಾಯಿತು. ಈ ಥರ ಇದೆ ನೋಡಿ ಸಮಾಜ ಅಂತ. ಅದ್ರ ಜೊತೆಗೆ ಇನ್ನೊಂದು ನ್ಯೂಸು ಬಂತು, ನಿನ್ನೆ ನ್ಯೂಸು. ನಿನ್ನೆ ಬಂದು ಎರಡನೇ ತಾರೀಕು ಅಲ್ಲ ಮೂರನೇ ತಾರೀಕು ಬುಧವಾರ, ಸೆಪ್ಟೆಂಬರ್ ಮೂರನೇ ತಾರೀಕು ನಿನ್ನೆ ನ್ಯೂಸ್ ಪೇಪರಲ್ಲಿ ಬಂದಿದ್ದು ಅಂದರೆ, ಯೋಗ ಮಾಡ್ತಾ ಇರೋ ಹುಡುಗಿಗೆ ಅವ್ರ ಯೋಗ ಮಾಸ್ಟರು ನಿನಗೆ ಆ ಮೆಡಲ್ ಕೊಡಿಸ್ತೀನಿ ಈ ಮೆಡಲ್ ಕೊಡಿಸ್ತೀನಿ ಅಂತ ರೇಪ್ ಮಾಡಿರೋದು. ರೇಪ್ ಮಾಡಿ ಅವಳೀಗ ಪ್ರೆಗ್ನೆಂಟು. ತುಂಬ ಮಲ್ಟಿಪಲ್ ಸರಿ, ಒಂದು ಸರಿ ಅಲ್ಲ ಅದು, ಆ ಥರ ಆಗಿ ಕೊನೆಗೆ ಅವಳು ಈಗ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಬಟ್ ಅದಕ್ಕೆ ಏನೇ ಆದ್ರೂ ಹುಡುಗಿರೇ ರೆಸ್ಪಾನ್ಸಿಬಲ್ ಅಂತಾರೆ, ಅದು ಹುಡುಗಿರದೇ ತಪ್ಪು ಅಂತಾರೆ. ಅದು ಹೇಗೆ ಅಂತ ನನಗೆ ಗೊತ್ತಿಲ್ಲ. ಈಗ ಹುಡುಗಿ ಯಾರೋ ಇನ್ನೊಬ್ಳು ಇಪ್ಪತ್ತಾರು ವರ್ಷದ ಹುಡುಗಿ ಐವತ್ತೆರಡು ವರ್ಷದ ಗಂಡಸ್ರ ಜೊತೆ ರಿಲೇಷನ್ಶಿಪ್ ಇತ್ತು ಅಂತ ಬಂದಿತ್ತು. ಅವಳು ಆಮೇಲೆ ಅವನು ನನಗೆ ನೀನು ಬೇಡ ಅಂದ್ಬಿಟ್ಟು ಬೇರೆಯವ್ರ ಜೊತೆ ಹೋದರೆ ಅದಕ್ಕೆ ಐವತ್ತಾರು ವರ್ಷದವನು ಆ ಹುಡುಗಿನ ಬೆಂಕಿ ಹಾಕಿ ಸುಟ್ಟಾಕಿರೋದು. ಅದು ಯಾವ ನ್ಯಾಯ ಅಂತ. ಅದಕ್ಕೆ ಕೆಲವರು ನನಗೆ ಗೊತ್ತಿರೋರು ಏನು ಹೇಳಿದ್ರು ಅಂತಂದರೆ, ಗಂಡಸ್ರಿಗೆ ಮೋಸ ಮಾಡಿದ್ರೆ ಹಂಗೆ ಆಗಬೇಕು ಅವಳಿಗೆ ಅಂದ್ರೆ ಅಂದರೆ ಏನು ಅರ್ಥ? ಒಬ್ಬರು ಜೀವ ತೆಗೆಯೋದಕ್ಕೆ ನಿಮಗೆ ಅಧಿಕಾರ ಬಂದ್ಬಿಡುತ್ತ ಜಸ್ಟ್ because ಗಂಡಸರು ಅಂದ್ಬಿಟ್ಟು? ಅದೇ ರೀತಿ ಹೆಂಗಸರು ಮಾಡಿದ್ರೆ ಹೇಗಿರುತ್ತೆ? ಹೆಂಗಸರು ಯಾರಾದರೂ ಗಂಡಸ್ರನ್ನ ಸುಟ್ಟಾಕಿರೋದು ನೋಡಿದ್ದೀರಾ ದುಡ್ಡುಗೋಸ್ಕರ? ಈ ಥರ ಸುಟ್ಟಾಕಿರೋದು, ನನ್ನನ್ನು ಮದುವೆ ಮಾಡ್ಕೋತಾ ಇಲ್ಲ ಅಂದ್ಬಿಟ್ಟು ಇರ್ಬೋದು, ಒಂದು ಲಕ್ಷಕ್ಕೆ ಒಂದೋ ಎರಡೋ ಕೇಸ್ ಇರ್ಬೋದು ಅದು. ಆದರೆ ಈ ಗಂಡಸರು ಹೆಂಗಸರನ್ನ ಮಾಡೋದಕ್ಕೆ ಕಾರಣ ಕೆಲವು ನಮ್ಮ ಸಮಾಜದ ರೂಲ್ಸ್ ಅಂತಲೇ ಹೇಳ್ಬೋದು. ಅದು ನಾವು ತಿಳ್ಕೊತಾ ಇರೋ ಒಂದೊಂದು ನಮ್ಮ ಆಲೋಚನೆಗಳೇ ಅಂತ ಹೇಳ್ಬೋದು. ಯಾವಾಗಿನವರೆಗೂ ಎಲ್ಲದಕ್ಕೂ ಹೆಂಗಸ್ರೇ ತಪ್ಪು ಅಂತ ಹೇಳೋದನ್ನ ಬಿಡ್ತೀವೋ ಅದುವರೆಗೂ ಅದು ಸರಿ ಹೋಗಲ್ಲ. ಮತ್ತು ದೇವರು ಯಾಕೋ ನಂಗೆ ಗೊತ್ತಿಲ್ಲ, ಗಂಡಸ್ರಿಗೆ ಮಾತ್ರ ಶಕ್ತಿ ಜಾಸ್ತಿ ಕೊಟ್ಟಿದ್ದಾರೆ ಫಿಸಿಕಲ್ಲಾಗಿ, ಹೆಂಗಸರಿಗೆ ಕಡಿಮೆ ಕೊಟ್ಟಿದ್ದಾರೆ. ಅದರಲ್ಲೂ ಪಾರ್ಶಿಯಾಲಿಟಿ. ಈ ಪೀರಿಯಡ್ಸು ಅಷ್ಟೇ, ಹೆಂಗಸ್ರಿಗೆ ಕೊಟ್ಟಿದ್ದಾರೆ, ಗಂಡಸ್ರಿಗೆ ಕೊಟ್ಟಿಲ್ಲ. ಅವ್ರಿಗೇನು ಕಷ್ಟಗಳಿಲ್ಲ, ಅದಕ್ಕೆ ಅದೆಲ್ಲ ಗೊತ್ತಾಗೋದಿಲ್ಲ. ಹೆಂಗಸರಿಗೆ ಆ ಥರ ಫಿಸಿಕಲ್ಲಾಗೂ ತುಂಬ ಕನ್ಸ್ಟ್ರೈಂಟ್ ಇರುತ್ತೆ, ತುಂಬಾ ಕಷ್ಟ ಹೆಂಗಸರಿಗೆ. ಅದರಲ್ಲೂ ಹೆಂಗಸರು ಹೆಂಗಸರಿಗೆ ಸಪೋರ್ಟ್ ಮಾಡಲ್ಲ, ಮತ್ತು ತಂದೆಯರು ಮಕ್ಕಳಿಗೆ ಸಪೋರ್ಟ್ ಮಾಡಲ್ಲ. ಆ ಪೇಪರಲ್ಲಿ ಕೊಟ್ಟಿರೋ ಆರ್ಟಿಕಲಲ್ಲಿ ವರದಕ್ಷಿಣೆ ಕೇಸು ಎಷ್ಟೊಂದು ಕಡೆ ಆಗ್ತಾಯಿದ್ರು ಕೂಡ ಅದರಲ್ಲಿ ಕೂಡ ಅಪ್ಪ ಅಮ್ಮ ಮತ್ತೆ ಒಂದು ಮಗಳು, ದೊಡ್ಡ ಮಗಳು ಸತ್ತೋದ್ಮೇಲೆ ಸತ್ತೋದ್ಮೇಲೆ ಅದ್ರ ಸತ್ತೋದ್ಮೇಲೆ ಅಂದರೆ ಸಾಯಿಸಿರೋದು ಅವರು ವರದಕ್ಷಿಣೆ ಕೇಸಲ್ಲಿ. ಆದರೂ ಎರಡನೇ ಹುಡುಗಿನ ಕೊಡ್ತಾರೆ. ಯಾಕೆ? ನೆಕ್ಸ್ಟು ನನ್ನ ಮೊದಲನೇ ಮಗಳದ್ದು ಮಕ್ಕಳನ್ನ ನೋಡ್ಕೊಳ್ಳಿ ಅಂದ್ಬಿಟ್ಟು ಈ ಹುಡುಗಿನ ಕೊಡ್ತಾರೆ. ಇದೆಲ್ಲ ಯಾವ ನ್ಯಾಯ? ಇದಕ್ಕೆ ಏನು ನೀವು ಏನು ಆನ್ಸರ್ ಕೊಡೋಕ್ಕಾಗುತ್ತೆ ಅಂತ ನಂಗಂತೂ ಗೊತ್ತಿಲ್ಲ.
ಕ್ಲೀನಿಂಗ್ ಆಯಿತು ನೋಡಿ, ಮಿಕ್ಸಿದು ಕ್ಲೀನಿಂಗ್ ಆಯಿತು. ಒಂದು ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ, ಸಾಂಬಾರು ಕುದೀತಾ ಇದೆ. ಇನ್ನೊಂದು ಕಡೆ ನಾನು ಆಗಲೇ ತೋರಿಸ್ತಿರೋ ಥರ ಕ್ಲೀನ್ ಮಾಡ್ತಾಯಿದ್ದೆ. ನಾನು ಆಗಲೇ ಮಾತಾಡ್ತಾಯಿದ್ರೆ ಇದಕ್ಕೆಲ್ಲ ಸೊಲ್ಯೂಷನ್ ಏನು ಅಂತ ನನಗೆ ಗೊತ್ತಿಲ್ಲ. ಯಾವಾಗಿನವರೆಗೂ ಈ ಥರ ನಡೆಯುತ್ತೆ ಎಲ್ಲದಕ್ಕೂ ಮತ್ತು ಹೆಂಗಸರೇ ಕಾರಣ ಅಂತ ಹೇಳೋದು ತುಂಬ ತಪ್ಪಲ್ವಾ? ಆದ್ದರಿಂದ ಈ ವಿಡಿಯೋ ಮೂಲಕ ನಾನು ಹೇಳೋದೇನು ಅಂತಂದರೆ, ತಪ್ಪು ಎಲ್ಲರೂ ಮಾಡಿದ್ರು ತಪ್ಪು, ಯಾರು ಮಾಡಿದ್ರು ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಬೇಕು ಹೊರತು ಪಾಪ ಯಾರು ಆ ಕಷ್ಟನ ಅನುಭವಿಸಿರ್ತಾರೋ ಅವ್ರ ಮೇಲೆ ಹಾಕ್ಬಿಟ್ರೆ ಹೇಗೆ ಅದು? ಬೇರೆ ವ್ಯಕ್ತಿ ಬಿಹೇವಿಯರು, ಯಾರೋ ಗಂಡು ತಪ್ಪು ಮಾಡಿದ್ರೂ ಅದಕ್ಕೆ ಅವರಲ್ಲ ಅದು ಜವಾಬ್ದಾರಿ, ಹೆಂಗಸರೇ ಜವಾಬ್ದಾರಿನಾ? ಅದು ಹೇಗೆ ಅಂತ ನನಗಂತೂ ಗೊತ್ತಿಲ್ಲ. ಇಷ್ಟು ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಬಾಯ್. ಸಾಂಬಾರು ಮುಗೀತು, ವಿಡಿಯೋನು ಮುಗೀತು. ಬಾಯ್.